ಸುಕ್ಷೇತ್ರ ಮಹಾಲಿಂಗಪುರ ವಲಯ ಮಟ್ಟದ ಭಕ್ತ ಕನಕದಾಸಜ್ಜನವರ 537ನೆಯ ಕನಕ ಜಯಂತಿಯ ನಿಮಿತ್ತವಾಗಿ ಮಹಾಲಿಂಗಪುರ ಹಾಗೂ ಸುತ್ತಮುತ್ತಲಿನ ಎಲ್ಲ ಹಾಲು ಮತ್ತು ಸಮುದಾಯದ ಹಾಗೂ ಇತರೆ ಸಮುದಾಯದ ಎಲ್ಲ ಭಕ್ತಾದಿಗಳು ಇವತ್ತು ಮಹಾಲಿಂಗಪುರ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣವರ ವೃತ್ತದಿಂದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಇವತ್ತು ಮಾಲಿಂಗಪುರದ ಸುತ್ತಮುತ್ತಲೂ ಕೂಡ ಎಲ್ಲ ಮೆರವಣಿಗೆ ವಾದ್ಯಗಳೊಂದಿಗೆ ಹಾಗೂ ಮುತ್ತೈದೆಯರು, ಹಲವಾರು ಎಲ್ಲ ಈ ಭಾಗದ ಗಣ್ಯರು ಎಲ್ಲರೂ ಸೇರಿಕೊಂಡು ಈ ಭಕ್ತ ಕನಕದಾಸ ಅಜ್ಜನವರ ಜಯಂತ್ಯೋತ್ಸವದಲ್ಲಿ
ಇವತ್ತಿನ ದಿವಸ ಭಕ್ತ ಕನಕದಾಸರ ಒಂದು ಜಯಂತಿ ಉತ್ಸವ ವಲಯ ಮಟ್ಟದ ಮಹಾಲಿಂಗಪುರ ಮತ್ತು ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಂದ ಭಕ್ತ ಕನಕದಾಸರ ಅಭಿಮಾನಿಗಳು, ಭಕ್ತ ಕನಕದಾಸರ ಅಭಿಮಾನಿಗಳು, ಹಾಲು ಮತ್ತು ಸಮಾಜದ ಬಂಧುಗಳು ಎಲ್ಲರೂ ಕೂಡಿಕೊಂಡು ಒಳ್ಳೆಯ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದು ಯಶಸ್ವಿ ಆಗಲಿ. ಭಕ್ತ ಕನಕದಾಸರ ಒಂದು ಭಕ್ತಿಯ ಭಾವ ನಮ್ಮ ಎಲ್ಲ ಜನರಿಗೆ ಮೂಡ್ಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊತೇನೆ. ಇಲ್ಲ, ಒಂದ್ ಎರಡು ಮಾತು.
ಎಲ್ಲ ಸಮಾಜದವರು ಕೂಡಿ ಎಲ್ಲರೂ ಕೂಡಿ ಮಾಡ್ಕೊಂಡು ಹೋಗ್ತೀವಿ.
37ನೇ ಜಯಂತಿ ಕನಕದಾಸ್ ಜಯಂತಿ. ತಮಗೆಲ್ಲ ಗುರುತಿರುವಂತ ವಿಷಯ ಅಂದ್ರೆ ಕುಲ ಕುಲ, ನನ್ನ ಕುಲ ಮತ್ತು ನಿಮ್ಮ ಕುಲ ಹೆಚ್ಚಿಗೆ ಅಂತ ಹೇಳಿ ಬಡದಾಡದಿರಿ ಅಂತೇಳಿ ಒಂದು ಸಂದೇಶ 537 ವರ್ಷ ಹಿಂದೆ ಕೊಟ್ಟಾರು. ಇದ್ರ ಮ್ಯಾಗ ತಿಳ್ಕೊರಿ, ನಾವೆಲ್ಲ ಮಾನವೀಯತೆ ಕುಲದವ್ರ ಅದೀವಿ ಅಂತೇಳಿ ಇದು ಒಂದ ಸಂದೇಶದ ಮ್ಯಾಗ ನಾವು ಕನಕದಾಸ್ ಜಯಂತಿ ನನಗೆ ತಿಳುವಳಿಕೆ ಬಂದಾಗಿಂದ 2014, 13, 14ರಿಂದ ಆಚರಿಸ್ಕೊತ ಬಂದಿದ್ದೀನಿ. ಇಷ್ಟೇ ಹೇಳಕ್ ಇಚ್ಛೆ ಪಡ್ತೀನಿ.
ರಾಜ್ಯದಲ್ಲಿ ಇವತ್ತು ಕನಕದಾಸ ಜಯಂತಿಯನ್ನು ಎಲ್ಲ ಕಡೆಗೂ ಆಚರಣೆ ಮಾಡ್ತಾ ಇದೀವಿ. ಹಾಗೇನೆ ಇವತ್ತು ಮಹಾಲಿಂಗಪುರದಲ್ಲಿ ಕೂಡ ಅತಿ ವಿಜೃಂಭಣೆಯಿಂದ ಕನಕ ಜಯಂತಿಯನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ವಿ. ಕನಕದಾಸರು ಎಂತಹ ಒಂದು ಮಾರ್ಮಿಕ ಸಂದೇಶವನ್ನು ನಮ್ಗೆಲ್ಲ ಕೊಟ್ಟಾರಂತಂದ್ರ, ಯಾರು ಕೂಡ ಕುಲ ಕುಲ ಕುಲವೆಂದು ಹೊಡೆದಾಡಬ್ಯಾಡ್ರಿ, ಎಲ್ಲರೂ ಕೂಡ ಒಂದಾಗಿ ಏನು ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುಣ್ಣಿಗಳೇ ಮೇನು ಏನೆಂಬೆ ರಾಮನಾಥ ಅಂತೇಳಿ ಎಲ್ಲವನ್ನು ಪರಮಾತ್ಮ ಕೊಟ್ಟಂತ ಸೃಷ್ಟಿ ಸೊಬಗನ್ನ ಆತು, ಇಲ್ಲಿ ಗಾಳಿ ಬೆಳೆ ಎಲ್ಲವನ್ನು ನಾವೆಲ್ಲ ಸವಿದು ಎಲ್ಲರ ಜೊತೆಯಲ್ಲಿ ಇರಬೇಕು ಅನ್ನುವಂತ ಸಂದೇಶ ಬಹಳ ಮಾರ್ಮಿಕವಾಗಿದ್ದುದು. ಹಾಗೇನೆ ನಾವೆಲ್ಲರೂ ಈ ಸಮಾಜದಲ್ಲಿ ಇರೋಣ ಅಂತ ಹೇಳಿ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ನಾವು ನಾಡಿನಾದ್ಯಂತ ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.